ನಾನು ಓದ್ಬೇಕಾದ್ರೆ ಈ ಥರ ಸಪೋರ್ಟ್ ನನಗೆ ಸಿಗಲೇ ಇಲ್ಲ. ಯಾಕೆಂದರೆ ಅಲ್ಲಿರ್ತಕ್ಕಂಥ ಟೀಚರು ಕೂಡ ನನ್ನನ್ನು ಶಾಲೆಗೆ ಸೇರಿಸ್ಕೊಳ್ಳಿಲ್ಲ. ಯಾಕೆಂದರೆ ಮಗ ಕಕ್ಕಸ್ ಮಾಡುತ್ತೆ, ಹುಚ್ಚೆ ಉಯ್ಯುತ್ತೆ ಅಂತ ಹೇಳಿ. ಹಾಗಾಗಿ ನಮ್ಮ ತಂದೆ ತಾಯಿಗಳು ಭಾಳ ಕಷ್ಟ ಬಿದ್ದು ಮರಳಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಒಂದು ಚಾಪ್ ಸೀಮೆ ಸುಣ್ಣ ಸೀಮೆ ಸುಣ್ಣ ಅಂತ ಹೇಳ್ತಾ ಇದ್ರು ಮುಂಚೆ, ಬಳಪದ ಬದಲು ಸೀಮೆ ಸುಣ್ಣ ಅಂತ ಹೇಳ್ತಾರೆ. ಆ ಬಳಪ ತಗೊಳಕ್ಕೂ ನಮ್ಮ ತಂದೆ ತಾಯಿಗಳ ಹತ್ರ ಕಾಸು ಪಡೆದಿಲ್ಲ. ಆದರೆ ಇಂಥ ದೇಶ ಪ್ರೇಮಿಗಳು, ಇಂಥ ಸಮಾಜ ಸೇವಕರು ದೇಶದಲ್ಲಿ ಇನ್ನೂ ಹೆಚ್ಚು ಜನ ಬರಬೇಕು, ಹೆಚ್ಚು ನಮ್ಮ ಭಾರತ ದೇಶನ ಸದೃಢಪಡಿಸ್ಬೇಕು. ಒಂದು ಕಡೆ ನರೇಂದ್ರ ಮೋದಿಜಿ ಅವರು ಸದೃಢಗೊಳಿಸ್ತಾ ಇದ್ದಾರೆ ದೇಶವನ್ನ. ಅದೇ ರೀತಿ ಸಮಾಜದ ಎಲ್ಲ ವ್ಯಕ್ತಿಗಳು ಕೂಡ ವಿದ್ಯಾಭ್ಯಾಸಕ್ಕೆ ಮಹತ್ವ ಕೊಟ್ಟರೆ ಅದನ್ನು ನಾವು ಜಗತ್ತನ್ನೇ ಗೆಲ್ಲುವಂಥ ಶಕ್ತಿಗಳಾಗ್ತವೆ. ಇವತ್ತಿನ ಮಕ್ಕಳು ನಾಳೆ ದೇಶದ ಪ್ರಜೆಗಳಾಗ್ತಾರೆ, ನಾಳೆ ದೇಶದ ಆ, ಭಾರತ ರತ್ನಗಳಾಗ್ತಾರೆ ಅಂತ ಹೇಳ್ತಾ ನಾನು ನನ್ನ ಪರಿಸ್ಥಿತಿನಲ್ಲಿ ನೋಡಿದ್ರೆ ನಿಜವಾಗ್ಲೂ ನನಗೆ ನಾನು ನಿಜವಾಗ್ಲೂ ಈ ಥರ ಸೌಲಭ್ಯಗಳು ನನಗೆ ಸಿಕ್ಕಿದ್ದೇ ಆಗಿದ್ರೆ ನನ್ನ ತಂದೆ ತಾಯಿಗಳು ನನ್ನನ್ನು ಪ್ರಧಾನಮಂತ್ರಿ ಮಾಡ್ತಾ ಇದ್ರೇನೋ ಅನಿಸ್ತದೆ ನನಗೆ. <laughs> ಅಷ್ಟೊಂದು ನನಗೆ ಖುಷಿ ಆಗ್ತಾ ಇದೆ, ಆ ಅಷ್ಟೊಂದು ಒಂದು ಸಂತೋಷ ಆಗ್ತದೆ. ಯಾಕೆಂದ್ರೆ ವಿದ್ಯೆನೇ ಈ ದೇಶದ ಮೂಲ.
ಅಂದರೆ ನೀವು ಕಷ್ಟ ಆಯಿತು ನೀವು ಸ್ಕೂಲ್ಗೆ ಹೋಗುವಾಗ.
ನನಗೆ ನಾನು ತುಂಬ ಓದ್ಬೇಕಾದ್ರೆ ತುಂಬ ಕಷ್ಟ ಆಯಿತು. ನನಗೆ ಓದೋಕ್ಕೂ ಕೂಡ ಅವಕಾಶ ಕೊಡಲಿಲ್ಲ. ನಮ್ಮ ತಂದೆ ತಾಯಿಗಳಿಗೂ ಆ ಕಡೆ ಜೀವನ ಮಾಡೋಕ್ಕೆ ಕಷ್ಟ ಅಂದಮೇಲೆ ನನ್ನನ್ನು ಎಲ್ಲೂ ಓದಿಸ್ತಾ ಇದ್ರು. ಆದರೂ ಕೂಡ ನನ್ನ ತಂದೆ ಅವತ್ತಿನ ದಿನನೇ ಎಂಟನೇ ಸೆನ್ಸ್ ಇರ್ತಕ್ಕಂಥ ವ್ಯಕ್ತಿ ಅಂತ ಹೇಳಿದ್ರು ತಪ್ಪಾಗಲ್ಲ. ಅವರು ನನಗೆ ಮ ನನಗೆ ಎಲ್ಲರೂ ಮೊದಲನೇ ಗುರು ತಾಯಿ ಅಂತ ಹೇಳ್ತಾರೆ. ಅದರ ತಂದೆ ನನಗೇನು ಒಂದನ್ನ ವಿದ್ಯಾದಾನ ಮಾಡಿದ್ರು, ಅವ್ರಿಗೆ ಎಷ್ಟು ಗೊತ್ತಿದೆಯೋ ಅಷ್ಟೂ ನನಗೆ ತ್ಯಾಗ ಮಾಡಿದ್ದಾರೆ. ಆ ತ್ಯಾಗದ ಪ್ರತಿಫಲವೇ ಇವತ್ತಿನ ಪದ್ಮಶ್ರೀ ಪ್ರಶಸ್ತಿ. ಈ ಪದ್ಮಶ್ರೀ ಪ್ರಶಸ್ತಿ ಪಡೆದಂತ ಒಂದು ದೆಸೆನಲ್ಲಿ ಕಾಕ್ಸ್ಟೌನ್ನಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಒಂದು ಬುಕ್ ವಿತರಣೆ ಮಾಡ್ತಕ್ಕಂಥ ಸೌಭಾಗ್ಯನ ಕೊಟ್ಟಂತ ವ್ಯಕ್ತಿಗಳು ನನ್ನ ರವಿ ಅವರು ಮತ್ತು ನಮ್ಮ ಬಸವರಾಜ ಸಾರು ಮತ್ತು ಎಲ್ಲ ಈ ಆಜ ಆಯೋಜನೆ ಮಾಡಿದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ವಿಜಯ್ ಸಿಂಗ್ ಸಾರ್ ಅವ್ರಿಗೂ ಎಲ್ಲರಿಗೂ ನಾನು ತುಂಬ ಹೃದಯದ ಚಿರಋಣಿಯ ಒಂದು ಧನ್ಯವಾದಗಳನ್ನ ತಿಳಿಸ್ತೀನಿ.
ಅಲ್ಲ, ನಿಮಗೆ ಸ್ಕೂಲ್ಗೆ ಪ್ರವೇಶ ಕೊಟ್ಟಿಲ್ಲ ಅಂತ ಹೇಳಿದ್ರಿ ಸ್ಟಾರ್ಟಿಂಗ್.
ಹೌದು ಸರ್, ಅದು ಸ್ಕೂಲ್ ಅವರು ಒಬ್ಬ ಟೀಚರ್ ಆಗಿದ್ರು. ಟೀಚರ್ ಆಗಿ ಈ ಮಾತುಗಳನ್ನ ಆಡಬಾರ್ದಾಗಿತ್ತು. ಇವತ್ತು ದಿನ ಈ ಮಾತನ್ನ ಕೇಳೋದಕ್ಕೆ ಅವ್ರು ಇಲ್ಲ ಅವರು. ಆದ್ರೆ ನಾನು ಎತ್ತ ತಂದೆ ತಾಯಿಗಳ ಹತ್ರ ನಾನು ಇಷ್ಟೇ ಕೇಳ್ಕೊಳ್ಳೋದು, ಯಾವುದೇ ಮಗುವನ್ನು ಕೂಡ ನನಗೆ ಕಷ್ಟ ಆಗಿದೆ, ನನಗೆ ಭಾರ ಆಗಿದೆ ಅನ್ ಅನ್ನಬೇಡಿ. ಅವ್ರಿಗೆ ಒಂದು ನಿಮ್ಮ ಮಮಕಾರ, ನಿಮ್ಮ ಪ್ರೀತಿ ವಾತ್ಸಲ್ಯ ತುಂಬೋದ್ರ ಜೊತೆಗೆ ವಿದ್ಯೆ ದಾನ ಮಾಡಿ, ಹೇಗಾದ್ರೂ ಮಾಡಿ ಅವರಲ್ಲಿ ಪ್ರತಿಭೆ ಅನ್ನೋದು ಇರ್ತದೆ. ಈಗ ನನಗೆ ಎರಡು ಕೈ ಎರಡು ಕಾಲಿಲ್ಲ. ಈ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿನಲ್ಲಿ ನನ್ನ ತಂದೆ ತಾಯಿಗಳು ಪಟ್ಟಂತ ಕಷ್ಟನ ನಿಜವಾಗ್ಲೂ ಆ ಭಗವಂತ ಯಾರಿಗೂ ಕೊಡಬಾರ್ದು ಅಂತ ನಮ್ಮ ತಂದೆ ತಾಯಿಗಳು ಹೇಳ್ತಾ ಇದ್ರು. ಆದ್ರೆ ಈ ತರ ಈ ತರ ಈಗ ಬಂದಿರತಕ್ಕಂಥ ಪ್ರಶಸ್ತಿ ಸೌಭಾಗ್ಯ ಎಲ್ಲರಿಗೂ ಸಿಗಬೇಕು ಅಂತ ಬಯಸ್ತಾ ಇದ್ದೀನಿ ನಾನು. ಈ ತರ ನಮ್ಮ ತಂದೆ ತಾಯಿಗಳ ನೋವನ್ನ ನಾನು ಮರೆಯಕ್ಕಾಗಲ್ಲ.
Okay sir, okay sir, thank you sir.
ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಂದು ತಗೋಬೇಕು. ಲೈನಲ್ಲಿ ನಿಂತಿಲ್ಲ ಅಂದ್ರೆ ಯಾರಿಗೂ ಸಿಗೋದಿಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಕ್ಯೂ ಸಿಸ್ಟಮ್ ಸರ್, ಈ ಸೈಡ್ ಯಾಕೆ ರೈಟ್ ಸೈಡ್ ಇರೋರು ಯಾರು ದಯವಿಟ್ಟು ರೈಟ್ ರೈಟ್ ಸೈಡ್ ಇರೋರು ಯಾರಿಗೂ ಕೊಡಬೇಡಿ.